ಹಾಯ್, ಎಲ್ಲರಿಗೂ ನಮಸ್ಕಾರ. ರಾರೋ ಚಾನಲ್ಗೆ ಸ್ವಾಗತ. ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯಿಂದ ಏಕಾಏಕಿ Apoorva Nagraj ಅವರು ಔಟ್ ಆಗಿದ್ದೇಕೆ? ಟಿಆರ್ಪಿ ಲೆಕ್ಕಾಚಾರದಲ್ಲಿ ಉಮಾಶ್ರೀ ನಟನೆಯ ಪುಟ್ಟಕ್ಕನ ಮಕ್ಕಳು ಡೌನ್ ಆಗಿರಬಹುದು. ಆದರೆ ಪುಟ್ಟಕ್ಕನ ಮಕ್ಕಳು ಸೀರಿಯಲ್ಗೆ ಇರುವ ಫ್ಯಾನ್ ಬೇಸ್ ಮಾತ್ರ ಕಡಿಮೆ ಆಗಿಲ್ಲ. ಬರೋಬ್ಬರಿ 1000 ಸಂಚಿಕೆಗಳನ್ನು ಪೂರೈಸಿರುವ Puttakkanmakkluserial ಯಶಸ್ವಿಯಾಗಿ ಮುನ್ನುಗ್ಗುತ್ತಿದೆ. ಸ್ನೇಹ ಪಾತ್ರಧಾರಿಗಳು ಬದಲಾದರೂ ಪುಟ್ಟಕ್ಕನ ಹವಾ ಮಾತ್ರ ಕಡಿಮೆ ಆಗಿಲ್ಲ. ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯಲ್ಲಿ ಸ್ನೇಹ ಪಾತ್ರದ ಮೂಲಕ ಕಿರುತೆರೆಯಲ್ಲಿ ಹೊಸ ಸಂಚಲನವನ್ನು ಸೃಷ್ಟಿಸಿದವರು ನಟಿ ಸಂಜನಾ ಬುರ್ಲಿ. ಸೀರಿಯಲ್ನಿಂದಲೇ ಸಂಜನಾ ಬುರ್ಲಿ ಅಪಾರ ಖ್ಯಾತಿ ಮತ್ತು ಕೀರ್ತಿ ಪಡೆದರು. ಸಂಜನಾ ಬುರ್ಲಿ ಏಕಾಏಕಿ ಪುಟ್ಟಕ್ಕನ ಮಕ್ಕಳು ಸೀರಿಯಲ್ನಿಂದ ಹೊರನಡೆದರು. ಪರಿಣಾಮ ಸೀರಿಯಲ್ನಲ್ಲಿ ಸ್ನೇಹ ಪಾತ್ರವನ್ನು ಅಂತ್ಯಗೊಳಿಸಲಾಯಿತು. ಆದರೆ ಸ್ನೇಹಾಳ ಹೃದಯವನ್ನ ಹೊಸ ಸ್ನೇಹಾಳಿಗೆ ಹಾಕುವ ಮೂಲಕ ಹೊಸ ಟ್ವಿಸ್ಟ್ ಕೊಡಲಾಯಿತು. ಆಗ ಹೊಸ ಸ್ನೇಹ ಆಗಿ ಬಂದವರು Apoorva Nagraj. ರಂಗಭೂಮಿ ಹಿನ್ನೆಲೆ ಹೊಂದಿರುವ Apoorva Nagraj ಹೊಸ ಸ್ನೇಹ ಪಾತ್ರಕ್ಕೆ ಜೀವ ತುಂಬಿದ್ದರು. ಆದರೆ ಹೊಸ ಸ್ನೇಹ ಆಗಿ Apoorva Nagraj ಅವರು ಹೆಚ್ಚು ದಿನ ಕಾಣಿಸಿಕೊಳ್ಳಲೇ ಇಲ್ಲ. ಬಹುಬೇಗನೆ ಪುಟ್ಟಕ್ಕನ ಮಕ್ಕಳು ಸೀರಿಯಲ್ನಿಂದ ಹೊರಬಿದ್ದರು. Apoorva Nagraj ಅವರು ಪುಟ್ಟಕ್ಕನ ಮಕ್ಕಳು ಸೀರಿಯಲ್ನಿಂದ ಹೊರ ಬಂದಿರುವ ಕಾರಣವನ್ನು ಕೊಟ್ಟಿದ್ದಾರೆ. ಅನಾರೋಗ್ಯ ಕಾರಣದಿಂದಾಗಿ ಅನಿವಾರ್ಯವಾಗಿ ನಾನು ಸೀರಿಯಲ್ ಬಿಡಬೇಕಾಯಿತು. ಸೀರಿಯಲ್ ಅಂತ ಬಂದಾಗ ನಿರಂತರವಾಗಿ ಕಮಿಟ್ಮೆಂಟ್ ಕೊಡಬೇಕಾಗುತ್ತದೆ. ಆ ಟೈಮ್ನಲ್ಲಿ ನನಗೆ ಕಮಿಟ್ಮೆಂಟ್ ಉಳಿಸಿಕೊಳ್ಳಲು ಆಗಲಿಲ್ಲ. ದುರದೃಷ್ಟವಶಾತ್ ನಾನು ಸೀರಿಯಲ್ ಬಿಡಬೇಕಾಯಿತು ಎಂದು ತಿಳಿಸಿದ್ದಾರೆ ನಟಿ Apoorva Nagraj. ನನಗೆ ಅವಕಾಶ ಮಾಡಿಕೊಟ್ಟ ವಾಹಿನಿಗೆ ಮತ್ತು ಆರೂರು ಜಗದೀಶ್ ಸರ್ಗೆ thanks ಎಂದು ಹೇಳಿದ್ದಾರೆ. Apoorva Nagraj ಅವರ ಜಾಗಕ್ಕೆ ಇದೀಗ ವಿದ್ಯಾರಾಜ್ ಅವರು ಬಂದಿದ್ದಾರೆ. ಈ ಹಿಂದೆ ರಾಮಾಚಾರಿ ಸೀರಿಯಲ್ನಲ್ಲಿ ರುಕ್ಮಿಣಿ ಪಾತ್ರವನ್ನು ವಿದ್ಯಾರಾಜ್ ಅವರು ನಿಭಾಯಿಸುತ್ತಿದ್ದರು. Apoorva Nagraj ಅವರು ಹಾಸನದ ಚನ್ನರಾಯಪಟ್ಟಣ ಮೂಲದವರು. ನಾಟಕಗಳಲ್ಲಿ ಅಭಿನಯಿಸುವ ಜೊತೆಗೆ ಹಲವು ನಾಟಕಗಳನ್ನು Apoorva Nagraj ಅವರು ನಿರ್ದೇಶನ ಮಾಡಿದ್ದಾರೆ. ಇವರದ್ದೇ ಆದ ಸ್ವಂತ ಥಿಯೇಟರ್ ಕಂಪನಿ ಹೊಂದಿರುವ ಇವರು ಆಸಕ್ತರಿಗೆ ರಂಗಭೂಮಿಯ ಶಿಕ್ಷಣವನ್ನು ಕೊಡುತ್ತಾರೆ.